ಹಾಯ್ ಹಲೋ ಗೆಳೆಯರೇ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಮೂಡ್ ತಂದಿದೆ ಗುರು ಅಂತೀರಾ? ಒಂದು ತಲ್ಟಿಯಾಗಿರುವಂಥ ಮೂಡ್ ತಂದಿದ್ದೀನಿ. ಕ್ರೇಜಿ ಗೇಮಿಂಗ್ ಕನ್ನಡದವರು ರಿಲೀಸ್ ಮಾಡಿದ್ದಾರೆ ನೋಡಿ, ಹನ್ನೆರಡು ಕೆ ಸ್ಪೆಷಲ್ ಮೂಡು ತೂಫಾನ್ ಮೂಡನ್ನೇ ತಂದಿದ್ದೀನಿ. ಅದನ್ನ ಹೇಗೆ ಡೌನ್ಲೋಡ್ ಮಾಡೋದು ಮತ್ತು ಬಸ್ ಗೇಮ್ನಲ್ಲಿ ಆ್ಯಡ್ ಮಾಡೋದು ಮತ್ತು ಆ ಮೂಡ್ ಹೆಂಗಿದೆ ಅನ್ನೋದನ್ನು ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡ್ದೆ ನೋಡಿ. ಮತ್ತು ಬೇಗ ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ಈ ಮೂಡ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಲಾಸ್ಟ್ ಒಂದು ಕಮೆಂಟ್ ಹಾಕಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೇ ಬಿಡೋಣ. ಗಾಡಿ ಅಂತೂ ಫ್ರಂಟ್ ಲುಕಿಂಗ್ ನೋಡೋಕೆ ಈ ರೀತಿ ಇದೆ, ಚಿಂದಿಯಾಗಿದೆ. ಇಲ್ಲಿ ಸಿ ಜಿ ಕೆ ತೂಫಾನ್ ಅಂತ ಹಾಕಿದ್ದಾರೆ, ಇಲ್ಲಿ ನೋಡ್ತಾ ಇರಲ್ಲ. ಮತ್ತು ಇಲ್ಲಿ ವಿ ಟು ಅಂತ ಹಾಕಿ ಗಣಪತಿ ಒಂದು ಫೋಟೋ ಹಾಕಿದ್ದಾರೆ. ಮಧ್ಯೆ ಏನು ಸೈಡಲ್ಲಿ ನೋಡಿದರೆ ಈ ರೀತಿ ಕಾಣುತ್ತೆ ಗೆಳೆಯರೆ. ಸೈಡಲ್ಲಂತೂ ಚಿಂದಿಯಾಗಿದೆ, ಚಿಂದಿಯಾಗಿ ಮಾಡ್ತಿದ್ದಾರೆ ನಮ್ಮ ಕ್ರೇಜಿ ಗೇಮಿಂಗ್ ಕನ್ನಡದವರು. ನೋಡ್ತಾ ಇರಲ್ಲ, ಇಲ್ಲಿ ಕರ್ನಾಟಕದ ಫ್ಲ್ಯಾಗ್ ಎಲ್ಲ ಹಾಕಿದ್ದಾರೆ, ಲೈನ್ ಎಲ್ಲ ಹಾಕಿದ್ದಾರೆ. ಮತ್ತು ಇಲ್ಲಿ ಮಾಮ್ ಡ್ಯಾಡ್ ಅಂತ ಹಾಕಿದ್ದಾರೆ. ಇಲ್ಲಿ crazy gaming Kannada hundred K special release ಅಂತ ಹಾಕಿದ್ದಾರೆ. ಇಲ್ಲಿ ಜೈ ಶ್ರೀರಾಮ್ ಅಂತ ಹಾಕಿದ್ದಾರೆ. ಇನ್ನು ಬ್ಯಾಕ್ ಸೈಡ್ ನೋಡಿದರೆ ಈ ರೀತಿ ಇದೆ. ಬ್ಯಾಕ್ ಸೈಡ್ ಅಂತೂ ಚಿಂದಿ ಅಂತಲೇ ಹೇಳ್ಬೋದು. ನೋಡ್ತಾ ಇರಲಿ, ಈ ಗ್ಲಾಸ್ ಮೇಲೆ ಒಂದು ಹೂವು ಎಲೆ ಫೋಟೋ ಇರೋ ಹಾಕಿದ್ದಾರೆ. ಮತ್ತು ಹನ್ನೆರಡು ಕೆ ಅಂತ ಹಾಕಿಕೊಂಡಿದ್ದಾರೆ, ಕರ್ನಾಟಕ ಅಂತ ಹಾಕಿದ್ದಾರೆ. ಇಲ್ಲಿ ಅವರೊಂದು ಇನ್ನೊಂದು ಚಾನಲ್ದು ಫೋಟೋ ಹಾಕೊಂಡು ಕ್ರೇಜಿ ಗೇಮಿಂಗ್ ಕನ್ನಡ ಅಂತ ಹಾಕಿದ್ದಾರೆ. ಇಲ್ಲಿ ಕುದುರೆದು ಹಾಕಿದ್ದಾರೆ, ನೋಡ್ತಾ ಇರಲ್ಲ. ಇನ್ನು ಈ ಕಡೆ ಬಂದರೆ ಇಲ್ಲೊಂದು ಸಿಂಹದ್ದು ಚಿತ್ರ ಹಾಕಿದ್ದಾರೆ ಗುರು, ನೋಡ್ತಾ ಇರಲ್ಲ. ಇನ್ನು ಈ ಕಡೆಗೆ ಬರೋದಾದರೆ ಇಲ್ಲಿ don't follow me I am tsunami ಅಂತ ಹಾಕಿದ್ದಾರೆ, ಒಂದು ಫುಲ್ ಫೋಟೋ ಹಾಕೊಂಡು. ಮತ್ತು ಇಲ್ಲಿ ಹೃದಯದ ಫೋಟೋ ಹಾಕಿದ್ದಾರೆ. ಮತ್ತು ಮಾಮ್ ಆ್ಯಂಡ್ ಡ್ಯಾಡ್ ಅಂತ ಇಲ್ಲೂ ಇದೆ. ಇನ್ನು ಸೇಮ್ ಆ ಕಡೆ ಏನಿತ್ತು ಈ ಕಡೆನೂ ಅದೇ ಇರೋದು. ಈ ಕಡೆ ನೋಡ್ತಾ ಇರಲ್ಲ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ ಬಾನೆಟ್ ಇದೆ ನೋಡಿ. ಬಾನೆಟ್ ಮೇಲೆ ಒಂದು ಹುಲಿ ಒಂದು ಹುಲಿ ಫೋಟೋ ಹಾಕಿದ್ದಾರೆ ಸಿಂಹದ್ದು. ಆಮೇಲೆ ಲಯನ್ ಅಂತ ಹಾಕಿದ್ದಾರೆ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ. ಇನ್ನು ಇದರ ಆ್ಯನಿಮೇಷನ್ಗಳ ಬಗ್ಗೆ ಮಾತಾಡೋದಾದರೆ ಅದನ್ನು ಬನ್ನಿ ನೋಡ್ಕೊಬರೋಣ. ಮೊದಲನೇ ಆ್ಯನಿಮೇಷನ್ ಕ್ಲಿಕ್ ಮಾಡಿದ್ರೆ ಮುಂದೆಗಡೆ ಬಂಪರ್ ಮತ್ತು ಎಕ್ಸ್ಟ್ರಾ ಡಿಸೈನು ಮಿರರ್ ಎಲ್ಲ ಬರ್ತವೆ, ಒಳಗಡೆ ಸ್ಕ್ರೀನ್ಸ್ ಎಲ್ಲ ಬರ್ತವೆ. ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಲಗೇಜ್ ಮಡಿಕೊಳ್ಳೋದು ಕೂಡ ಬರುತ್ತೆ. ಇನ್ನು ಎರಡನೇ ಆ್ಯನಿಮೇಷನು ಮುಂದೆ ಬಾನೆಟು ಮತ್ತು ಡ್ರೈವರ್ ಸೀಟ್ ಡೋರ್ ಓಪನ್ ಆಗುತ್ತೆ, ನೋಡ್ತಾ ಇದ್ದೀರಲ್ಲ. ಇನ್ನು ಮೂರನೇ ಆ್ಯನಿಮೇಷನ್ ಕ್ಲಿಕ್ ಮಾಡೋದಾದರೆ ಮೂರನೇ ಆ್ಯನಿಮೇಷನಲ್ಲಿ ಹಿಂದೆಗಡೆ ಒಂದು ಫ್ಲ್ಯಾಗ್ ಬರುತ್ತೆ ಗುರು. ಫ್ಲ್ಯಾಗು ಮತ್ತು ಲೈಟಿಂಗ್ಸು ಲೈಟಿಂಗ್ಸು ಕೂಡ ಬರುತ್ತೆ, ಫ್ಲ್ಯಾಗು ಲೈಟಿಂಗ್ಸ್ ಎರಡುವೆ. ನೋಡ್ತಾ ಇರಲ್ಲ. ನೀವು ಗಾಡಿ ಫೀಚರ್ಸ್ ಬಗ್ಗೆ ಮಾತಾಡಿದ್ರೆ ಇಂಟೀರಿಯರ್ ಈ ರೀತಿ ಇದೆ ಗುರು. ಇಂಟೀರಿಯರು ಇಲ್ಲಿ ನೋಡಿ, ನಿಮ್ಮ ಹತ್ರ ಸ್ಟೇರಿಂಗ್ ತಿರುಗಿಸ್ತಾರೆ ಅಲ್ಲಿ ಆರೆಂಜ್ ಬಟನ್ ಇದೆ ನೋಡಿ, ಅದು ಮೇಕೆ ಕೆಳಗೆ ಹೋಗುತ್ತೆ. ಇನ್ನು ಸಸ್ಪೆನ್ಸ್ ಅಂತೂ ಸೈಕಾಗಿದೆ, ನೋಡ್ತಾ ಇರಲ್ಲ. ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಅಂತೂ ಅಲ್ಟಿ ನೋಡಿ ಯಾವ ರೀತಿ ತಿರುಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ ನೀವೇ. ಮತ್ತು ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು ಗುರು. ಈ ಮೂಡಂತೂ ಚಿಂದಿ ಚಿಂದಿ ಅಂದರೆ ಚಿಂದಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ. ಇನ್ನು ಬ್ಯಾಕ್ ಸೈಡ್ ನೋಡಿದ್ರೆ ಬ್ಯಾಕ್ ಸೈಡ್ ಆರಾಮಾಗಿ ರೊಟೇಟ್ ಆಗುತ್ತೆ ಗುರು. ಇದು ಮಾತ್ರ ವೀಡಿಯೋ ಅಂತೂ ಚಿಂದಿ. ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ವೀಡಿಯೋ ಮಾಡೋಕ್ಕೋರಿದ್ರೆ ಮಾಡ್ಕೊಳ್ಳಿ.
ಅಂದರೆ ನನ್ನ ವೀಡಿಯೋ ಅಲ್ಲ, ನೀವು ಮಾಡಿ ಈ ಮೋಡ್ ತಗೊಂಡು. ಈ ಮೋಡಂತೂ ತಿಂಡಿಯಾಗಿದೆ. ಸ್ಪೀಡು ಮೊದಲು ಇದ್ದಿದ್ದು ಮೋಡಲ್ಲಿ ಬೇಗನೆ ಸ್ಪೀಡ್ ಪಿಕಪ್ ಆಗಿ ಹೋಗ್ತಿತ್ತು, ಇದು ಸ್ಲೋ ಆಗಿ ಪಿಕಪ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ, ತಿಂಡಿ ಅಂತಲೇ ಹೇಳ್ಬೋದು. ಇನ್ನೇ ತಡ, ಬನ್ನಿ ಇದನ್ನ ಹೇಗೆ ಡೌನ್ಲೋಡ್ ಮಾಡೋದಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನಾನು ಅನೌನ್ಸ್ ಮಾಡೋದಿದೆ, ಇಷ್ಟು ದಿನ ಯಾಕೆ ಗುರು ವೀಡಿಯೋ ಹಾಕಿರಲಿಲ್ಲ ಅಂತೀರಾ? ಪ್ರಾಬ್ಲಮ್ ಇದೆ ಗುರು, ಮೊಬೈಲ್ ಪ್ರಾಬ್ಲಮ್ಮು, ಅದರಿಂದ ವೀಡಿಯೋ ಹಾಕಿರಲಿಲ್ಲ. ಇನ್ನು ಮುಂದೆ ಬರುತ್ತೆ ವೀಡಿಯೋ, ಟ್ರೈ ಮಾಡ್ತೀನಿ ವೀಡಿಯೋ ಹಾಕೋದಕ್ಕೆ. ಮತ್ತು ವಾಯ್ಸ್ ಯಾಕೆ ಗುರು ಹಿಂಗಿದೆ ಅಂತ ಕೇಳೋದಾದ್ರೆ ನನಗೆ ಸ್ವಲ್ಪ ಹುಷಾರಿಲ್ಲ, ಅದರಿಂದ ವಾಯ್ಸ್ ಈ ರೀತಿ ಇದೆ. ಇನ್ನು ಲೇಟ್ ಮಾಡೋದು ಬೇಡ, ಬನ್ನಿ ಇದನ್ನ ಹೇಗೆ ಡೌನ್ಲೋಡ್ ಮಾಡೋಂತ ನೋಡ್ಕೊಂಡು ಬರೋಣ. ಈ ಒಂದು ವೀಡಿಯೋ ಲಿಂಕ್ ಏನಿದೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಓಪನ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿ ನೋಡಿ, ಯಾಕಂದರೆ ಪಾಸ್ವರ್ಡ್ ಇದೆ. ಇದೇ ವಿಡಿಯೋ ಗುರು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಸ್ಪೆಷಲ್ಗೆ ರಿಲೀಸ್ ಆಗಿರೋದು ಕ್ರೇಜಿ ಗೇಮಿಂಗ್ ಕನ್ನಡ. ಇವ್ರು ಯಾರಿಗೂ ಗೊತ್ತಿಲ್ಲ, ಎಲ್ಕ ಗೊತ್ತು. ಈ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಳ್ಳಿ ಮೊದಲು. ಮೋರ್ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಸ್ಕ್ರೋಲ್ ಮಾಡಿ ಗುರು. ಇಲ್ಲಿ ವೇರಿ ಮತ್ತು ಮೂಡ್ ಲಿಂಕ್ ಎರಡೂ ಇದೆ. ನಾನು ಮೂಡ್ ಲಿಂಕ್ ಒಂದು ಡೌನ್ಲೋಡ್ ಮಾಡೋದು ತೋರಿಸ್ಕೊಡ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಲಿಂಕ್ ಕ್ಲಿಕ್ ಮಾಡಿ, ಲಿಂಕ್ ಮೇಲೆ ವೆಯ್ಟ್ ಮಾಡಿ, ಶೇರ್ ಮಾಡ್ಸೋಕೆ ಬರುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಅದಾದ ನಂತರ ಇಲ್ಲಿ ಪಾಸ್ವರ್ಡ್ ಇದೆ ನೋಡಿ, ಎಂಟರ್ ಪಾಸ್ವರ್ಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಕ್ರೀನ್ ಏನಾದ್ರು ವೈಟ್ ಆದರೆ ಆಟೋಮೆಟಿಕ್ ಬ್ಯಾಕ್ ಬನ್ನಿ, ನಿಮ್ಮ ಮೊಬೈಲ್ ಒಂದು ಕ್ಲಿಕ್ ಮಾಡಿ. ಅದಾದ ನಂತರ ಪಾಸ್ವರ್ಡ್ ಹಾಕಿ ಗುರು. ಪಾಸ್ವರ್ಡ್ ಹಾಕಿ ಮೊದಲು. ಪಾಸ್ವರ್ಡ್ ಹಾಕಿದ್ಮೇಲೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ವೆಯ್ಟ್ ಮಾಡಿ. ಇನ್ನೊಂದು ಪೇಜ್ ಬರುತ್ತೆ. ಈ ಸ್ಕ್ರೀನ್ ವೈಟ್ ಆದರೆ ಬ್ಯಾಕ್ ಬನ್ನಿ, ಆಮೇಲೆ ಈ ರೀತಿ ಬರುತ್ತೆ. ಡೌನ್ಲೋಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಏನಾದ್ರು ವೈಟ್ ಆದರೆ ಬ್ಯಾಕ್ ಬನ್ನಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಂಟ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಡೀಟೇಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಇದು ಐವತ್ತೊಂದು ಪಾಯಿಂಟ್ ಎಂಬತ್ತ ಆರು ಎಮ್ ಬಿ ಇದೆ. ಪೂರ್ತಿ ಡೌನ್ಲೋಡ್ ಆಗೋವರೆಗೂ ವೆಯ್ಟ್ ಮಾಡಿ. ಅದಾದ ನಂತರ ಜೆಡ್ ಎಸ್ ಅಂತ ಒಂದು ಆ್ಯಪ್ ಇದೆ, ನಿಮ್ಮ ಹತ್ರ ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡೌನ್ಲೋಡ್ ಮಾಡಿಕೊಂಡು ಆ ಆ್ಯಪ್ನ ಓಪನ್ ಮಾಡ್ಕೋಬೇಕು ಗುರು. ಇದು ಪೂರ್ತಿ ಡೌನ್ಲೋಡ್ ಆದಮೇಲೆ ಇದ್ದವರು ಓಪನ್ ಮಾಡ್ಕೊಳ್ಳಿ, ಇಲ್ಲದೇ ಇರೋರು ನಾನು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಪ್ಲೇಸ್ಟೋರ್ ಮೂಲಕ ಕೊಟ್ಟಿರ್ತೀನಿ, ಪ್ಲೇಸ್ಟೋರಲ್ಲಿದೆ. ಡೌನ್ಲೋಡ್ ಮಾಡ್ಕೊಂಡಾದ ನಂತರ ಜೆಡ್ ಎಸ್ ಆ್ಯಪ್ ಓಪನ್ ಮಾಡ್ಕೊಳ್ಳಿ, ಈ ರೀತಿ ಬರುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಅಂತ ಫೋಲ್ಡರ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ತ್ರೀ ಡಾಟ್ ಪಕ್ಕದಲ್ಲಿ ಲೈನ್ ಇದೆ ನೋಡಿ, ತ್ರೀ ಲೈನು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದು ತ್ರೀ ಡಾಟು ಪಕ್ಕದಲ್ಲಿ ಲೈನ್ ಇದೆಯಲ್ಲ, ಇಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಲಾಸ್ಟಿಗೆ ಬನ್ನಿ ಗುರು. ಇಲ್ಲಿದೆ ನೋಡಿ ಫೋರ್ಸ್ ಅಂತ ಇದೆ ನೋಡಿ, ಲಾಸ್ಟಲ್ಲಿ ಕೆಳಗಡೆ ಇದೆ ನೋಡಿ, ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಕಟ್ ಅಂತ ತಗೊಳ್ಳಿ ಗುರು. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಡಿವೈಸ್ ಸ್ಟೋರೇಜಿಗೆ ಬನ್ನಿ, B U S S I D Bukkit ಫೋಲ್ಡ್ರಿಗೆ ಬನ್ನಿ, ಮೂಡ್ಸ್ ಫೋಲ್ಡ್ರಿಗೆ ಬಂದು ಪೇಸ್ಟ್ ಮಾಡ್ಕೊಳ್ಳಿ ಗುರು. ಪೇಸ್ಟ್ ಮಾಡ್ಕೊಂಡ ನಂತರ ಗೇಮ್ ಓಪನ್ ಮಾಡಿಕೊಂಡು ಪ್ಲೇ ಮಾಡಿ ಗುರು. ಇಲ್ಲಿವರೆಗೂ ವಿಡಿಯೋ ನೋಡಿದರೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ಮೂಡ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಒಂದು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching, take care, tata, bye bye ಗೆಳೆಯರೇ.